ಇನ್ನು ಪಪ್ಪಾಯ ಬೆಳೆ ಎಲ್ಲ ಬೆಳೆದಿದ್ದೀರಿ. ಇಷ್ಟೆಲ್ಲ ಮಳೆ ಬಂದರೂ ಕೂಡ ತಮ್ಮ ಬೆಳೆ ಭಾಳ ಉತ್ತಮವಾಗಿ ನಿರ್ವಹಣೆನ ಮಾಡಿದ್ದೀರಿ. ತಮ್ಮ ಒಂದು ಸ್ವಲ್ಪ ಪರಿಚಯನ ಹೇಳಿಬಿಟ್ರಿ.
ಸರ್, ಅಫ್ಜಲ್ಪುರ ತಾಲೂಕ, ಹುಬ್ಳಿ ಹತ್ನೂರ, ನಮ್ಮದು ನೀಲೂರು. ನಾನು ಈ ಪಪ್ಪಾಯಿ ಹಚ್ಚಬೇಕು ಅಂತ ಅಂದ್ರೆ ನಮ್ಮಲ್ಲಿ ಜರ ಆಸಕ್ತಿ ಇತ್ತು.
ತಮ್ಮ ಹೆಸರು?
ಅಮೌಂಟ್ ಇರಲಿಲ್ಲ.
ಹಾಂ ಹಾಂ
ಆಮೇಲೆ ತಮ್ಮ ತೋಟಕ್ಕೆ ಬಂದೆ ನಾನು.
ಹ್ಞೂ ಹ್ಞೂ
ಇದು ತಮ್ಮ ಕೃಷಿ ಆಫೀಸ್ಗೆ ಬಂದಾಗ, ತೋಟಗಾರಿಕೆ ಆಫೀಸ್ಗೆ ನಾನು ಬಂದಾಗ ನಮ್ಮ ಹತ್ನೂರ ಸರ್ ಜೈ ಅವರು ಹರ ಅಂತಂದರು.
ಹಾಂ ಹಾಂ ಹಾಂ
ಅವ್ರಿಗೆ ನಾ ಭೇಟಿ ಆದ, ಸರ್ ನಮ್ಮಲ್ಲಿ ಪಪ್ಪಾಯಿ ಮಾಡ್ಬೇಕಲ್ಲಾಗತ್ತೀನಿ, ತಮ್ಮ ಕಡ್ದು ಏನಾರೇ ಸಹಾಯಧನ ಅದೇನಂತ ನಾನು ಕೇಳಿದಾಗ, ಆಯ್ತು ರೀ ನೀವು ಪಪ್ಪಾಯಿ ಮಾಡ್ತೀರಿ ಅಂತ ಅಂದ್ರೆ ನಿಮಗೆ ಎನರ್ಜಿ ಇದ್ದಾಗ ನಾನು ಅಮೌಂಟ್ ಕೊಡ್ತೀನಿ, ಅಗಿ ತರಿಸ್ರಿ, ಆದ್ರೂ ಅಮೌಂಟ್ ಕೊಡ್ತೀನಿ ಅಂದರು. ಅವರು ಒಂದು ಒಳ್ಳೆ ಆಫೀಸರ್ ಸಿಕ್ಕರಪ್ಪ ಹಿಂಗೆ ಹೇಳ್ಯಾರ ಅಂತ ತಿಳ್ಕೊಂಡು ಅವ್ರು ಹೇಳೋದ ಪ್ರಕಾರ ಮತ್ತು ನಾನು ಅಗಿ ತರಿಸ್ಕೊಂಡ. ತಳಿ ನಾನು ಕೇಳ್ದೆ ಯಾವ ತಳಿ ತರಬೇಕು ಅಂತ ಹೇಳಿ ಸರ್ಗೂ ವಿಚಾರ ಮಾಡ್ದೆ. ಸರ್ನ ಹೇಳಿದ್ರು ಈಗ ನಮ್ಮಲ್ಲಿ ನಡಿತಕ್ಕಂಥ ತಳಿ ಯಾವ್ದಂದ್ರೆ 15 ನಂಬರ್ ಸರ್.
ಓಕೆ.
15 ನಂಬರ್ ಅಂತ ಹೇಳಿದ್ರು. 15 ನಂಬರ್ ತಳಿ ಅಂತೇಳಂದ್ರೆ ಹೋಗಿ ಮತ್ತು
ನರ್ಸರಿ.
ನಾಟಿ ಮಾಡೋರ್ ಬಲ್ಲಿ ಹೋಗಿ ಕೇಳ್ಕೊಂಡ, ಸರ್ ನಮಗೆ ಅಗಿ ಬೇಕು ಅಂತ.
ಎಷ್ಟು ಅಗಿ ಒಂದು ಅಗಿಗೆ ಎಷ್ಟು ರೇಟ್ ಆಯಿತು?
ಒಂದು ಅಗಿಗೆ 10 ರೂಪಾಯಿ ಹಂಗೆ ತೊಗೊಂಡೆ ಸರ್.
ಆಯಿತು. ಒಟ್ಟು ಎಕರೆಗೆ ಎಷ್ಟು ಅಗಿ ಕೂಡ್ಸಿದ್ರಿ ಇಲ್ಲಿ?
ಇದು 4 ಎಕರೆ ಅದ ಸರ್. 4 ಎಕರೆದಾಗ ಅಗಿ ತಂದು ಹಚ್ಕೊಂಡು ಮತ್ತೆ ಆಫೀಸ್ ಹೋಗ್ಲ ಸರ್ ಅಗಿ ಹಚ್ಚಿನಿ, ತಾವು ಬಂದು ವಿಸಿಟ್ ಮಾಡ್ಬೋದು, ಸ್ವಲ್ಪ ನಮಗೆ ಲೇಬರ್ ಪೇಮೆಂಟ್.
ಅಗಿಗಳು ಕುಂತಿದ್ದು. ಹ್ಞೂ ಹ್ಞೂ ನೋಡೋಣ ಹಾಗೆ. ಉದ್ಯೋಗ ಖಾತ್ರಿಲೆಲ್ಲ ಜಾಬ್ ಕಾರ್ಡ್ ಅದಾವ ತಮ್ಮದೆಲ್ಲ?
ಜಾಬ್ ಕಾರ್ಡ್ ಒಂದು ಥೋಡೆ ನಮ್ಮ ಮನೆ ಜಾಬ್ ಕಾರ್ಡ್ ಇದ್ದೇವೆ ಸರ್.
ಹಾಂ ಹಾಂ ಹಾಂ
ಆಮೇಲೆ ಲೇಬರ್ ಏನು ಕೆಲಸ ಮಾಡ್ತಾರಲ್ಲ ಅವ್ರಿಗೆಲ್ಲರಿಗೆ ಕೇಳ್ಕೊಂಡು ಹಿಂಗೆ ನನ್ನ ತೋಟದಾಗ ಪಪ್ಪಾಯ ಹಚ್ಚದ, ಅವರಿಗೆ ಲೇಬರ್ಗಳು ಮಾಡಿ ಅವ್ರ ಕೈಲೇನೆ ಇದು ಪಪ್ಪಾಯಿ ಹಚ್ಚಲಿಕ್ಕೆ ಸ್ಟಾರ್ಟ್ ಮಾಡೋದು ಸರ್.
ಹ್ಞೂ ಹ್ಞೂ ರೈಟ್ ರೈಟ್ ರೈಟ್
ಆಮೇಲೆ ಇದು ಇನ್ನೂ ಬರ್ಬೇಕಿಲ್ಲ ಸರ್ ನನ್ನ ಪ್ರಕಾರ ಅಂತ ಹೇಳಂದ್ರೆ ಈ ಮಳೆ ವಿಪರೀತ ಮಳೆ ಬರೋದ್ರಿಂದ ಈಗೇನು ಫಲ ಏನದ ಸರ್, ಅದು ಇಷ್ಟೇ ಫಲ ನನ್ನ ಕೈ ಸಿಗ್ತದನ ಸಂಭವ ಅದ ರೀ.
ಹಾಂ ಹಾಂ ಮಳೆ ಬರೋದ್ರಿಂದ
ಇದು ಮ್ಯಾಲಿಂದ ಏನದ ಎಲ್ಲ ಹೋಗ್ಬಿಟ್ಟದ ಸರ್ ಇದು ನೀರಿಗೆ.
ಎಷ್ಟು ತಿಂಗಳಾಗ ಬೆಳೆ ಇದು ಈಗ?
ಈಗ 8-9 ತಿಂಗಳು ರನ್ನಿಂಗ್ ಅದ ಸರ್.
ಓಕೆ.
ಈಗ ಇದ್ರ ಕಟಾವು ಸ್ಟಾರ್ಟ್ ಆಯ್ತು ಅಂದ್ರೆ ಕನಿಷ್ಠ ಇಲ್ಲ ಅಂದ್ರೆ ನಮಗೆ 6-7 ತಿಂಗಳು ಕಟಾವು ಆತಿ ಸರ್.
ಮಾರ್ಕೆಟ್ ರೇಟ್ ಎಲ್ಲ?
ಮಾರ್ಕೆಟ್ ರೇಟ್ ಮೊದಲೇನು ಇದ್ದಿಲ್ಲ ಸರ್. ನಾನೊಂದು ಸಾರಿ ಹಚ್ಕೊಟ್ಟಾಗ 9, 5 ಸಿಕ್ತು. ಆಮೇಲೆ ಮೊನ್ನೆ ರೇಟ್ ಏನಪ್ಪ ಅಂದ್ರೆ 16-17 ರೂಪಾಯಿ ಕಿಲೋ ಹಂಗೆ ತೊಗೊಂಡಿರ್ತಾರೆ ಸರ್. ಡ್ರಿಪ್ ಮಾಡೀನಿ, ತೆಳಗೆ ಬಾವಿ ಅದ ರೀ.
ಡ್ರಿಪ್ ಇದು ತೋಟಗಾರಿಕೆ ಇಲಾಖೆ ಇದೆ?
ಇದು ತೋಟಗಾರಿಕೆ ಇಲಾಖೆ ಕಡೆದೇ ಡ್ರಿಪ್ ಆಗ್ಯದ ಸರ್.
ಡ್ರಿಪ್ ಎಲ್ಲ ಮಾಡ್ಕೊಂಡಿದ್ದೀರಿ.
ನಮ್ಮದು ನೀರಾವರಿ ಮೂಲ ಅಂತ ಅಂದ್ರೆ ತಳಗ್ ಬಾವಿ ಅದ ಸರ್.
ಹ್ಞೂ ಹ್ಞೂ
ಒಂದು 50 ಬೈ 50 ಬಾವಿ ಅದ.
ಹ್ಞೂ ಹ್ಞೂ
ಒಂದು 20 ಫೀಟ್ ಡೀಪ್ ಅದ. ಅಲ್ಲಿ ನೀರು ಸರಿಯಾಗದ. ಇದ್ರ ಜೊತೆಗೆ ಇನ್ನೊಂದು ಪಾಯಿಂಟ್ ಅದ.
ಹ್ಞೂ ಹ್ಞೂ
ಬೋರ್ ನೀರು ಬ್ಯಾಸಿಗೆ ಕಂಬಿದ್ರು ಅದಕ್ಕೆ ಇದು ಮಾಡ್ಕೊಂಡು ಕವರ್ ಮಾಡ್ಕೊಂಡಿರ್ತೀನಿ ಸರ್.
ಈಗ ಏನು ಲಾಭ ನಿರೀಕ್ಷೆ ಮಾಡ್ತಿದ್ರಿ ಒಟ್ಟಾರೆ ಎಲ್ಲ ತೋಟದೆಲ್ಲ ತಮ್ಮದೆಲ್ಲ ಸೇರಿ?
ಈ ಸಾರಿ ಲಾಭ ಈಗೇನು ನನ್ಗೆ ಸ್ವಲ್ಪ ಲಾಸ್ ಮಳೆ ಇರೋದ್ರಿಂದ.
ಮಳೆ ಎಲ್ಲ ಜಾಸ್ತಿ ಇತ್ತು.
ಒಂದ್ ವೇಳೆ ಮಳೆನೇ ಬರಲಿಲ್ಲ ಅಂತೇಳಂದ್ರೆ, ಕನಿಷ್ಠ ನಾನು ಮಾಡಿಲ್ಲ ಅಂತೇಳಂದ್ರೆ, ಬಂದಿಲ್ಲ ನನಗೆ ಅಂತೇಳಂದ್ರೆ ಒಂದು 10-15 ಲಕ್ಷ ತನಕ ಬರ್ತಿತ್ತು ಸರ್.
ಬರ್ತಿತ್ತು, ಓಕೆ.
ಇವತ್ತು ಈ ಮಳಿ, ಇಂಥ ಮಳಿ, ಹಗಲು ರಾತ್ರಿ ಮಳಿ ಬರೋದ್ರಿಂದ ಇದರಲ್ಲಿ ನಮಗೊಂದು ಲಾಭ ಒಂದು 2, 2.5 ತನ ಬರ್ಬೋದು ಅಂತ ರೀ ನಿರೀಕ್ಷೆ ಇಟ್ಕೊಂಡಿನಿ ಸರ್.
ಈ ಥರ.
ಇದು ಈ ಗಿಡ ಏನದ, ಇದು ಪೂರಾ ಕಂಟಿನ್ಯೂ ಹೋಗ್ಬಿಡ್ತೀವಿ ಸರ್.
ಅಲ್ಲಿ ತನಕ ಇರ್ತಿತ್ತು.
ಇಲ್ಲಿ ಪೂರಾ ಕಾಯಿ ಇದು ಹೆಂಗ್ ಕಟಾವ್ ಹಾಕೋತ ಹೋಗ್ತದ, ಹಂಗೆ ಇದು ಸೆಟ್ಟಿಂಗ್ ಹಾಕೋತ ಮ್ಯಾಲ ಹೋಗ್ಬಿಡ್ತದ ಸರ್.
ಹ್ಮ್ ಹ್ಮ್ ಹ್ಮ್
ಈ ಮಳಿ ಬರೋದ್ರಿಂದ ಈ ಫಲ ಏನಪ್ಪಾ ಅಂದ್ರೆ ಹೋಗ್ಬಿಟ್ಟದ ಸರ್.
ಹೌದೌದು.
ಈಗ ಏನದ, ಚಂಡಿ ಎಲ್ಲ ಕಟ್ಟಗ ಈಗ ಮುಂದೆ ಇದು ಆಗಲ್ಲ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಇದು ಇಷ್ಟೇ ಬೆಳೆ ಮೇಲೆ ಇದು ಮಾಡ್ಕೋಬೇಕು.
ಈಗ ಉಳಿದಂತೆ ಬೆಳೆನೇ ನೀವು ಕಾಯ್ಕೊಂಡು ಹೋಗ್ಬೇಕು ಇದಕ್ಕೆಲ್ಲ.
ಇದು ಅದ ನೋಡಿ ಸರ್ ಇದು.
ಹ್ಮ್ ಹ್ಮ್
ಇದಕ್ಕೆ ಏನು ಮಾಡೋಕ್ಕಾಗಲ್ಲ ರೀ. ಇವೇನು ನಾಲ್ಕು ಕಾಯಿ ಬಂದವ, ಇಷ್ಟೇ ಸರಿ, ಇದು ಮುಗೀತ್ರಿ ಇದ್ರ. ಹಿಂಗ ಪೂರಾ ತೋಟ ತುಂಬಾ ಒಳಗೆ ಆಗ್ಯಾವ ಸರ್.
ಇದ್ದಂತೆ ಬೆಳೆ ಉತ್ತಮವಾಗಿದೆ, ಅದ್ರ ಚಲೋ ಕ್ವಾಲಿಟಿ ಕಾಣ್ತಿದಾವಲ್ಲ, ನಿರ್ವಹಣೆ ಮಾಡಿದಿರಿ?
ಮಾಡೀನಿ ಸರ್, ಮಾಡೀನಿ ಸರ್. ಆದ್ರೆ ನಾವು ಮಾಡಿದಷ್ಟು ಲಾಭ ಈ ಸಾರಿ ಸಿಗಲ್ಲ ಸರ್.
ಸಿಗಲ್ಲ.
ತಮ್ಮ ತೋಟದ ಕಡೆದು ಇನ್ನೊಂದು ಪ್ಲಾಟ್ ಒಂದು 3 ಎಕರೆ ಮಾಡ್ಬೇಕಂತೇಳಿ ಆಸೆ ಅದ.
ಆಯ್ತು.
ತಾವು NRGದಾಗ ಸಹಾಯಧನ ನಂಗೆ ಕೊಟ್ರಿಯಪ್ಪ ಅಂದ್ರೆ ಅದನ್ನು ಪಪ್ಪಾಯಿನೇ ಹಚ್ಬೇಕಂತೇಳಿ ನಿರೀಕ್ಷೆ ಮಾಡೀನಿ ಸರ್.
ಮಾಡ್ರಿ. ಹಾಂ ಹಾಂ ಓಕೆ, ಧನ್ಯವಾದ.
ಓಕೆ.
ನಮಸ್ಕಾರ.